ಯುಜಿಸಿ ಹೊಸ ನಿಯಮ ಜಾರಿಗೆ ಸಿಕೆ ಮಂಜುನಾಥ್ ಆಗ್ರಹ. ಚಾಮರಾಜನಗರ: ಹಿಂದುಳಿದ ವಿದ್ಯಾರ್ಥಿಗಳ ಹಿತ ಕಾಯುವುದಕ್ಕಾಗಿ ಯಥಾವತ್ತಾಗಿ ಯುಜಿಸಿ ಕಾಯ್ದೆಯನ್ನು ಜಾರಿಗೊಳಿಸಬೇಕು ಎಂದು ಚಾಮರಾಜನಗರ ತಾಲೂಕು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮಹಾಸಭಾದ ಕಾರ್ಯಾಧ್ಯಕ್ಷ ಸಿಕೆ ಮಂಜುನಾಥ್ ಆಗ್ರಹಿಸಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಚಾಮರಾಜನಗರ ತಾಲೂಕು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮಹಾಸಭಾ ಅಹಿಂದ ಸಂಘಟನೆ ಒಕ್ಕೂಟದ ವತಿಯಿಂದ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಎಸ್ಸಿ, ಎಸ್ಟಿ, ಒಬಿಸಿ ವಿದ್ಯಾರ್ಥಿಗಳ ಮೇಲೆ ಧರ್ಮ ಜಾತಿಯ ಹೆಸರಿನಲ್ಲಿ ನಡೆಯುತ್ತಿರುವ ತಾರತಮ್ಯ, ಕಿರುಕುಳ, ದೌರ್ಜನ್ಯ ತಡೆಗೆ ವಿಶ್ವವಿದ್ಯಾಲಯಗಳ ಧನಸಹಾಯ ಆಯೋಗವು ಜಾರಿಗೆ ತಂದಿರುವ ಹೊಸ ನಿಯಮಗಳನ್ನು ಸ್ವಾಗತಿಸಲಾಗುತ್ತದೆ. ಆದರೆ ನಿಯಮಗಳಿಗೆ ಸುಪ್ರೀಂ ತಡೆಯಾಜ್ಞೆ ನೀಡಿದೆ. ಕೇಂದ್ರ ಸರ್ಕಾರ ತಡೆಯಾಜ್ಞೆ ತೆರವುಗೊಳಿಸಬೇಕು ಎಂದು ಒತ್ತಾಯಿಸಿದರು. ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಸಿಎಂ ಕೃಷ್ಣಮೂರ್ತಿ, ಕರ್ನಾಟಕ ಸೇನಾಪಡೆ ಅಧ್ಯಕ್ಷ ಚಾರಂ ಶ್ರೀನಿವಾಸಗೌಡ ಮಾತನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಶಿವರಾಜ್ ಸಿದ್ದಯ್ಯನಪುರ, ರಾಜಶೇಖರ್, ವಾಸು, ಮಹೇಶ್ ಹಾಜರಿದ್ದರು. ವರದಿ ಹೊಮ್ಮ ನಂಜುಂಡನಾಯಕ, N K S T V four, Chamarajanagar.
ಅದು ನಮ್ಮ ಈ ಭಾಗಕ್ಕಿಂತ ಉತ್ತರ ಉತ್ತರ ಭಾರತದಲ್ಲಿ ಇದ್ರ ತೀವ್ರತೆ ಎಷ್ಟಿದೆ ಅಂತಂದ್ರೆ ಅದನ್ನ ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಅಂಥ ಒಂದು ತೀವ್ರತೆ ಉತ್ತರ ಭಾರತದಲ್ಲಿ. ಯಾಕಂತಂದ್ರೆ ಅಲ್ಲೆಲ್ಲ ದೊಡ್ಡ ದೊಡ್ಡ ಶ್ರೀಮಂತರುಗಳು, ಭಾಳ ಭಾಳ ಕೋಟ್ಯಾಧಿಪತಿಗಳು, ದೊಡ್ಡ ದೊಡ್ಡ ಲ್ಯಾಂಡ್ ಲಾರ್ಡ್ಸು, ಉದ್ಯಮಿಗಳು, ಕೈಗಾರಿಕೋದ್ಯಮಿಗಳ ಮಕ್ಕಳು, ಅವ್ರು ಯಾವ ರೀತಿ ಅದನ್ನ ಆ ಅವ್ರನ್ನ ನೋಡ್ತಾರೆ ಅಂತಂದ್ರೆ ಅದು ಅಷ್ಟು ಅಪಮಾನ. ಪಾಪ ಎಷ್ಟೋ ಅಪಮಾನದಿಂದ ವಿದ್ಯಾರ್ಥಿಗಳವರು ಆ ಕ್ಯಾಂಪಸ್ ತಲೆ ಎತ್ತಕ್ಕೆ ಆಗೋದಿಲ್ಲ. ಅಂತ ಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಬಹುಶಃ ಒಂದು ಕೇಂದ್ರ ಸರ್ಕಾರನ ಒಂದು ಕೇಂದ್ರ ಸರ್ಕಾರ ಒಂದು ಆಕ್ಟ್ ತರ್ತೀನಿ ಅಂದ್ರೆ ಸುಮ್ ಸುಮ್ ತರಲ್ಲ ಆಕ್ಟ. ಸಾಧಕ ಬಾಧಕಗಳು ಅದ್ರ ಬಗ್ಗೆ ಅವರು ಬೇಕಾದಷ್ಟಿಂದ ಪರಿಶೀಲನೆ ಮಾಡಿರ್ತಾರೆ. ಅದನ್ನ ಪರಿಶೀಲನೆ ಮಾಡಿ ಅದನ್ನೆಲ್ಲ ನೋಡಿ ಸಾಧಕ ಬಾಧಕಗಳು, ಆಮೇಲೆ ಇದ್ರ ತೀವ್ರತೆ ಎಷ್ಟಿದೆ, ಎಷ್ಟು ವಿದ್ಯಾರ್ಥಿಗಳ ಮಾನಸಿಕ ಕುಗ್ಗೋಗ್ತಾ ಇದ್ದಾರೆ, ಅವ್ರನ್ನ ನಾವು ಯಾವ ರೀತಿ.
ಅಟ್ಲೀಸ್ಟ್ ಯಾಕೆ ಅಂತ ನೀವು ವಿವರ ಹೇಳ್ತಾರೆ. ಸುಪ್ರೀಂ ಕೋರ್ಟ್ ಸ್ಟೇನ ವೆಕೇಟ್ ಮಾಡಿ ಯಥಾವತ್ತಾಗಿ ಜಾ ಕಾನೂನನ್ನು ಜಾರಿಗೆ ತರಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಜೊತೆಗೆ ಇನ್ನೊಂದು ಏನಪ್ಪ ಅಂತಂದ್ರೆ, ಇವರು ಮೇಲ್ವರ್ಗದಲ್ಲಿ ವರ್ಗದ ವಿದ್ಯಾರ್ಥಿಗಳು ಏನ್ ಹೇಳ್ತಾರೆ, ಇದು ದುರ್ಬ ದುರ್ಬ ಏನೋ ದುರ್ಬಳಕೆ ಆಯ್ತದೆ, ನಮ್ಮನ್ನ ಇದರಲ್ಲಿ ಒಳಪಡಿ ಒಳಪಡೆಗೆ ಸೇರಿಸಿಲ್ಲ ಅಂತಕ್ಕಂಥ ಏನ್ ಹೇಳ್ತಾರೆ, ಆ ಅಂಶಗಳೆಲ್ಲ ತಪ್ಪು ಅಂತಕ್ಕಂಥದ್ದು ನಮ್ಮ ಒಂದು ವಾದ. ಯಾಕಂತಂದ್ರೆ ಈ ಅಟ್ರಾಸಿಟಿ ಕೇಸಲ್ಲೇ ನೀವು ಎಕ್ಸಾಂಪಲ್ ತಗೊಳ್ಳಿ, ಎಲ್ಲ ಅಟ್ರಾಸಿಟಿ ಕೇಸಲ್ಲಿ ಶಿಕ್ಷೆ ಆಗ್ತಕ್ಕಂಥದ್ದು ಬರೀ ನಾಲ್ಕು ಪರ್ಸೆಂಟ್ ಅಟ್ರಾಸಿಟಿ ಕೇಸ್ಗಳ ಮಾತ್ರ. ಜೊತೆಗೆ ಇನ್ನೊಂದೇನಪ್ಪ ಅಂತಂದ್ರೆ, ನಮ್ಮ ಕೇಂದ್ರೀಯ ವಿದ್ಯಾಲಯ ವಿದ್ಯಾರ್ಥಿ ನಿಲಯಗಳಲ್ಲಿ ಉನ್ನತ ಶಿಕ್ಷಣಕ್ಕೆ ಎಸ್ ಸಿ ಎಸ್ ಟಿಗಳು ವಿದ್ಯಾರ್ಥಿಗಳು ಓದ್ತಾ ಇರ್ತಕ್ಕಂಥದ್ದು ಕೇವಲ ಹತ್ತು ಪರ್ಸೆಂಟ್ ಮಾತ್ರ ವಿದ್ಯಾರ್ಥಿಗಳು ಅಡ್ಮಿಷನ್ ತಕ್ಕಂಥದ್ದು. ಅದರಲ್ಲೂ ಪರ್ಟಿಕ್ಯುಲರ್ಲಿ ನಾನು ಹೇಳ್ದಲ್ಲ, I I T, N E T, I I M A ಏನು ಕಾಲೇಜ್ಗಳಲ್ಲಿ ಕೇಂದ್ರೀಯ ವಿದ್ಯಾಲಯಗಳಲ್ಲಿ ಬರ್ತಕ್ಕಂಥ ಕಾಲೇಜಲ್ಲಿ ಬರ್ತಕ್ಕಂಥ ಇವರು ವಿದ್ಯಾರ್ಥಿಗಳಲ್ಲಿ ಶೇಕಡ ಈಗ ಪ್ರತಿ ಕೂಡ ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳು ಡ್ರಾಪ್ ಔಟ್ ಆಗರೆ. ಇದನ್ನ ನಾವು ಹೇಳ್ತಿರೋದು. ಎಸ್ ಸಿ ಎಸ್ ಟಿ ವಿದ್ಯಾರ್ಥಿ, ಒ ಬಿ ಸಿ ವಿದ್ಯಾರ್ಥಿಗಳು ಜಾತಿ ತಾರತಮ್ಯಕ್ಕೋಸ್ಕರವಾಗಿ ಅವಮಾನ ತಡೆಯಲಾಗದೆ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಶಿಕ್ಷಣವನ್ನ ಅರ್ಧಕ್ಕೆ ನಿಲ್ಲಿಸಿ ಅವರು ಡ್ರಾಪ್ ಔಟ್ ಆಗಿ ಮನೆಗೆ ಬಂದಾರೆ.
ಉಚಿತವಾಗಿದ್ದಾರೆ, ಉಚಿತವಾಗಿದೆ.
ಅಂದ್ರೆ ಈ ಕಾನೂನು ಬೇಕಾ ಬೇಡವಾ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ಈ ಕಾನೂನು ನಮ್ಗೆ ಅವಶ್ಯಕತೆ ಇದೆ. ಯಾಕೆ ಮೇಲ್ವರ್ಗದ ವಿದ್ಯಾರ್ಥಿಗಳು ಇಷ್ಟು ಗಿಲ್ಟಿ ಕಾನ್ಸಿಯಸ್ಸು? ನೀವು ಯಾವುದೇ ರೀತಿಯಲ್ಲಿ ಜಾತಿ ತಾರತಮ್ಯ ಮಾಡಲ್ಲ ಅಂದಮೇಲೆ ಅದು ಪ್ರಶ್ನೆನೇ ಬರಲ್ವಲ್ಲ, ಯಾಕೆ ನಿಮ್ಮ ವಿರೋಧ? ಆ ಕಾರಣಕ್ಕಾಗಿ ನಮಗೆ ಈ ಒಂದು ಕಾನೂನನ್ನ ಯಥಾವತ್ತಾಗಿ ಜಾರಿಗೆ ತನ್ನಿ ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಎಸ್ ಸಿ ಎಸ್ ಟಿಗಳಿಗೆ, ಒ ಬಿ ಸಿಗಳಿಗೆ ಇರ್ತಕ್ಕಂಥ ಆಕ್ಟ್ಗಳು ಸಪ್ರೇಟ್ ಅದ. ಎಸ್ ಸಿ ಎಸ್ ಟಿ ಆಕ್ಟ್ಗೂ ಈ ಆಕ್ಟ್ಗೂ ಬಹಳ ಡಿಫ್ರೆನ್ಸ್ ಅದ, ಇದೇ ಹೊರ್ತಾಗದೆ. ಆದ್ರೆ ಇದು ಕೇವಲ ನೀವೊಂದು ಕ್ಯಾಂಪಸ್ ಒಳಗಡೆ, ಕಾಲೇಜಿನ ಕ್ಯಾಂಪಸ್ ಒಳಗಡೆ ಒಂದು ತಿಳಿಯಾದಂಥ ವಾತಾವರಣವನ್ನ ನಿರ್ಮಾಣ ಮಾಡಲಿಕ್ಕೆ ಒಂದು ಸಮಿತಿಯನ್ನ ಮಾಡಿರ್ತಕ್ಕಂಥದ್ದು, ಆ ಒಂದು ಸೆಂಟರ್ನ ಮಾಡಿರ್ತಕ್ಕಂಥದ್ದು. ಆ ಸೆಂಟ್ರು ಕೇವಲ ವರದಿ ಕೊಡ್ತಕ್ಕಂಥ ಒಂದು ಸೆಂಟರ್ ಅಷ್ಟೇ, ಕೆಲಸ ಅಷ್ಟೇ ಅದು. ಪನಿಷ್ಮೆಂಟ್ ಅದರ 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 ನಂತರ ಕಾನೂನು ಪ್ರಕಾರ ಏನೇನು ಪ್ರಕ್ರಿಯೆಗಳು ನಡಿಬೇಕು ಅದು ನಡ್ದೇ ನಡೀತದೆ. ಅದ್ರ ಜೊತೆಗೆ ಈಕ್ವಿಟಿ ಸೆಂಟರ್ ಅಂತ ಒಂದು ಸೆಂಟರ್, ಅಲ್ಲಿ ಆ ಒಂದು ಸಮಿತಿ ಸೆಂಟರ್ನ ಅಡಿಲಿ. ಈ.